ನಮಸ್ತೆ. 13/3/2024 ಬುಧವಾರ ದಿನ ಶುಕ್ಲಪಕ್ಷ, ಅಂದರೆ ಬೆಳೆಯುವ ಚಂದ್ರ. ಇವತ್ತು ಚತುರ್ಥಿ ತಿಥಿ ಇದೆ. ಬೆಳಗ್ಗೆಯಿಂದ ರಾತ್ರಿ 1:25:58ವರೆಗೂ. ಆ ನಂತರ ಪಂಚಮಿ. ಇವತ್ತಿನ ನಕ್ಷತ್ರ ಅಶ್ವಿನಿ, ಸಂಜೆ 6:24:17ವರೆಗಿದೆ. ಚತುರ್ಥಿ, ಅಶ್ವಿನಿ, ಬುಧವಾರ ಎಲ್ಲ ಕೂಡಿ ಇವತ್ತಿನ ದಿನದಲ್ಲಿ ಮರಣಯೋಗವನ್ನು ಕೊಡುತ್ತದೆ. ಇದು ಸೌರಮಾನ, ಚಾಂದ್ರಮಾನ ಎಲ್ಲ ರೀತಿಯಲ್ಲೂ. ಆದ್ದರಿಂದ ಇವತ್ತಿನ ದಿನ ಶುಭವಲ್ಲ, ಅಶುಭ ದಿನ. ಸಂಜೆಯವರೆಗೆ ಇರೋದರಿಂದ ಎಚ್ಚರ. ಆದ್ದರಿಂದ ಇವತ್ತು ಮುಹೂರ್ತ ಕಾರ್ಯಗಳನ್ನು ಇವತ್ತು ಮಾಡೋಕ್ಕಾಗಲ್ಲ, ಯಾಕೆಂತಂದರೆ ಸಂಜೆ ಮೇಲೇ ಶುಭವಾಗಿರೋದರಿಂದ. ಆನಂತರ ಬರೋದು ಭರಣಿ. ಭರಣಿ ನಕ್ಷತ್ರ ಶುಭವಾಗಿದೆ. ಆದ್ದರಿಂದ ಇವತ್ತಿನ ದಿನದಲ್ಲಿ ಸಂಜೆಯ ನಂತರನೇ ಚೆನ್ನಾಗಿರೋದು, ನೋಡ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ಇವತ್ತಿನ ಸೂರ್ಯೋದಯ 6:28, ಸೂರ್ಯ ಅಸ್ತಮನ 6:30. ಇವತ್ತಿನ ನಕ್ಷತ್ರ ಪಾದಗಳನ್ನ ನೋಡೋಣ. ನಾವು ಹೇಳಿದಂತೆ 6:25ವರೆಗೂ ಅಶ್ವಿನಿ, ಆಮೇಲೆ ಭರಣಿ. ಇವತ್ತು ಚಂದ್ರನು ಮೇಷರಾಶಿಯಲ್ಲಿರುತ್ತದೆ. ಯಾವ ಮಕ್ಕಳು ಹುಟ್ಟಿದ್ರು ಇವತ್ತು ಮೇಷರಾಶಿನೇ. ಬೆಳಗ್ಗೆ 6:28ರಿಂದ 7:23ವರೆಗೂ ಅಶ್ವಿನಿ ನಕ್ಷತ್ರದ ಎರಡನೇ ಪಾದ. ಆ ನಂತರ ಮಧ್ಯಾಹ್ನ 12:52ವರೆಗೂ ಅಶ್ವಿನಿ ನಕ್ಷತ್ರ ಮೂರನೇ ಪಾದ. ಆ ನಂತರ ಸಂಜೆ 6:24ವರೆಗೂ ಅಶ್ವಿನಿ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಅಶ್ವಿನಿ ನಕ್ಷತ್ರ ಮುಗೀತದೆ. ಆ ನಂತರ ಭರಣಿ ಪ್ರಾರಂಭ. ಸಂಜೆ 6:24ರಿಂದ ರಾತ್ರಿ 11:59ವರೆಗೂ ಭರಣಿ ನಕ್ಷತ್ರ ಒಂದನೇ ಪಾದ. ಆನಂತರ ಬೆಳಗಿನ ಜಾವ ಅಂದರೆ 5:35ವರೆಗೂ ಭರಣಿ ನಕ್ಷತ್ರದ ಎರಡನೇ ಪಾದ. ಆನಂತರ ಬೆಳಗಿನ ಜಾವ ಅಂದರೆ 5:35ರಿಂದ ಮೂರನೇ ಪಾದ ಭರಣಿ ನಕ್ಷತ್ರ ಸ್ಟಾರ್ಟ್ ಆಗಿ ನಾಳೆಯವರೆಗಿರುತ್ತದೆ. ನಾಳೆ ಅಂತಂದರೆ 14ನೇ ತಾರೀಕು. ನಾಳೆ ಪಂಚಮಿ ಬರುತ್ತದೆ, ಭರಣಿ ನಕ್ಷತ್ರವು ಕೊಡುತ್ತದೆ. ಇದೆಲ್ಲ ಕೂಡಿ ಕಾರ್ಯಸಿದ್ಧಿಯು ಧನಪ್ರಾಪ್ತಿಯು ಕೊಡುತ್ತದೆ. ಇದೆಲ್ಲ ಸಂಜೆ 4:55ವರೆಗೆ ಮಾತ್ರ. 4:55ನ ಮೇಲೆ ಶುಭವಲ್ಲ. ಇದು ನಾಳೆಯ ವಿಷಯ. ಅದರಿಂದ ನಾಳೆ ಯಾವುದೇ ಕಾರ್ಯಗಳು ಮಾಡೋದಾದರೂ ಸಂಜೆ ಒಳಗಡೆ ಮಾಡಿಬಿಡ್ಬೇಕು. ಮತ್ತು ನಾವು ಇವತ್ತು ತಿರುಗಿ ಬರೋಣ, ಅಂದರೆ 13ನೇ ತಾರೀಕಿಗೆ ಬರೋಣ. ಇವತ್ತಿನ ದಿನದಲ್ಲಿ ನಾವು ಎಲ್ಲ ವಿಷಯಗಳು ನೋಡಿದ್ವಿ. ಆದರೂ 100% ದೋಷವಿರುವ ಸಮಯಗಳನ್ನ ಫಸ್ಟ್ ನೋಡೋಣ. 100% ಅಂತಂದಾಗ ಖಂಡಿತವಾಗಿಯೂ ಯಾವ ಕಾರ್ಯಗಳು ಇದರಲ್ಲಿ ಪ್ರಾರಂಭ ಮಾಡಬಾರದು. ಆದರೆ ಪ್ರಾರಂಭ ಮಾಡಿರುವಂಥ ವಿಷಯಗಳನ್ನೇ ಈ ಸಮಯದಲ್ಲಿ ಕಂಟಿನ್ಯೂ ಮಾಡಬಹುದು, ನಿಲ್ಲಿಸೋದು ಬೇಕಾಗಿಲ್ಲ. ಆದರೆ ಇವತ್ತು ಕನ್ಯಾ ರಾಶಿಯವರಿಗೆ ಚಂದ್ರಾಷ್ಟಮವಿದೆ, ದೋಷವಿದೆ. ಅಂದರೆ 6:28ರಿಂದ ದಿನ ಪೂರ್ತಿ ದೋಷವಿದೆ.
ಆದ್ದರಿಂದ ಕನ್ಯಾ ರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು 3. ಉತ್ತರ ನಕ್ಷತ್ರದ 2, 3, 4ನೇ ಪಾದಗಳು, ಹಸ್ತ ನಕ್ಷತ್ರದ ಒಟ್ಟು 4 ಪಾದಗಳು, ಚಿತ್ತ ನಕ್ಷತ್ರದ 1 ಮತ್ತು 2ನೇ ಪಾದಗಳಿಗೆ ದೋಷ. ಇವರೆಲ್ಲ ಸ್ವಲ್ಪ ಗಮನ. 7:58ರಿಂದ 9:29ವರೆಗೂ ಯಮಕಂಡ ಕಾಲ, 8:15ರಿಂದ 10:03ವರೆಗೂ ಮೃತ್ಯು. ಇದರಲ್ಲಿ ಒಂದು ವಿಷಯ ಗಮನಿಸಿ, ಯಮಕಂಡ ಕಾಲ 7:58ರಿಂದ 9:29ವರೆಗೆ ಇದೆ. ಅಷ್ಟರಲ್ಲೇ ಅದರಲ್ಲಿ ಮೃತ್ಯುವೂ ಸೇರಿಕೊಳ್ತದೆ. ಹಂಗಾಗಿ ಡಬಲ್ ಇದು ಅಪಾಯ. ಅಂದರೆ 8 ಕಾಲು ಮೇಲೆ ಖಂಡಿತವಾಗಿ ದೋಷ ಡಬಲ್ ಆಗಿರೋದು 9:29ವರೆಗೂ. ಆದರೂ 10:03ವರೆಗೂ ಸರಿಯಾಗಿಲ್ಲ. ಮಧ್ಯಾಹ್ನ 12:05ರಿಂದ 12:53ವರೆಗೂ ದುರ್ಮುಹೂರ್ತ. 12:29ರಿಂದ ಮಧ್ಯಾಹ್ನ 1:59ವರೆಗೂ ರಾಹುಕಾಲ. ಮಧ್ಯಾಹ್ನ 2:45ರಿಂದ ಸಂಜೆ 4:13ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ರಾತ್ರಿ 12:49ರಿಂದ ಲೇಟ್ ನೈಟ್ 1:25 ಅಂದರೆ ರಾತ್ರಿ 1:25ವರೆಗೂ ಮೃತ್ಯು ಇದೆ. ಆ ನಂತರ ಬೆಳಗಿನ ಜಾವ 4:58 ಮೇಲೆ ಸೂರ್ಯೋದಯ ಆಗುವವರೆಗೂ ವಿಷಕಾಲ ಇದೆ. ಆದ್ದರಿಂದ ಇದೆಲ್ಲ ಕೆಟ್ಟ ಟೈಮ್. ಸರಿ, ಇರೋದರಲ್ಲಿ 100% ಒಳ್ಳೆಯ ಟೈಮು ಅಂತ ನೋಡೋಣ. 6:28ರಿಂದ 7:56ವರೆಗೂ ಶುಭವಾಗಿದೆ. 10:05ರಿಂದ 12:03 ಶುಭವಾಗಿದೆ. ಮಧ್ಯಾಹ್ನ 2:01 2:43ವರೆಗೂ ಶುಭವಾಗಿದೆ. ಸಂಜೆ 4:15ರಿಂದ ರಾತ್ರಿ 12:47ವರೆಗೂ ಶುಭವಾಗಿದೆ. ರಾತ್ರಿ 1:27ರಿಂದ 4:56ವರೆಗೂ ಶುಭವಾಗಿದೆ. ಹಾಗಾಗಿ ಇವತ್ತಿನ ದಿನ ಪ್ರಕಾರ ನೋಡಿಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಿ. ನಂತರ ನಾವು ನೋಡುವಂಥದ್ದು ಎಂಥದ್ದು ಅಂತಂದರೆ, ನಾವು ಹೇಳಿದ್ವಿ ಅಶ್ವಿನಿ ನಕ್ಷತ್ರ ದೋಷವನ್ನು ಕೊಡುತ್ತದೆ ಅಂತ. ಆದರೂ ನಾವು ಒಳ್ಳೆ ಟೈಮ್ ಏನು ಕೊಡ್ತೀವಿ ಅಂದರೆ ಎಮರ್ಜೆನ್ಸಿ ಆಸ್ಪತ್ರೆ ವಿಷಯಗಳಿಗೆ ಮಾತ್ರ. ಮುಹೂರ್ತ ಕಾರ್ಯಗಳು ಶುಭ ಕಾರ್ಯಗಳನ್ನ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೂ ಸಂಜೆ 6:25 ಮೇಲೆ ಸ್ವಲ್ಪ ಪರವಾಗಿಲ್ಲ, ಹೆಚ್ಚು ಕಮ್ಮಿ 6:30 ಅಂತ ಇಟ್ಕೊಳ್ಳಿ. ಹೀಗೆ ನಾವು ಬೇರೆ ವಿಷಯಕ್ಕೆ ಹೋಗೋಣ. ಅಂದರೆ ಯಾವ ನಕ್ಷತ್ರದವರಿಗೆ ಯಾವ ರಾಶಿಯವರಿಗೆ ತಾರಾ ಚಂದ್ರಬಲ ಇದೆ ಅಂತ, ಅದು ಸ್ವಲ್ಪ ಚೆನ್ನಾಗಿದ್ದರೆ ಇರೋದರಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಕೋಬೋದು. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಫಸ್ಟ್ ನೋಡೋಣ. ಇವತ್ತಿನ ದಿನ ಪ್ರಕಾರ ಸಂಜೆಯವರೆಗೂ ಜನ್ಮತಾರೆ, ಶರೀರ ಸುಖ ಪರವಾಗಿಲ್ಲ, ಆಮೇಲೆ ಚೆನ್ನಾಗಿದೆ. ಇವತ್ತು ದಿನ ಚೆನ್ನಾಗಿಲ್ಲ, ನಾವು ಪದೇ ಪದೇ ಅದನ್ನೇ ಹೇಳ್ತೀವಿ.
ಇವತ್ತಿನ ದಿನ ಪ್ರಕಾರ ಇಷ್ಟೆಲ್ಲ ನೋಡ್ತೀವಿ ಅಂತಂದರೆ, ಇದರಲ್ಲಿ ಭರಣಿ ನಕ್ಷತ್ರವನ್ನು ನೋಡಿದ್ರೆ ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ದಿನ ಇವತ್ತು ಪರಮಮಿತ್ರಧಾರೆಯಾಗಿ ಶರೀರ ಸುಖವಿದೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಆದರೆ ಪದೇ ಪದೇ ಹೇಳ್ತೀವಿ, ಸಾಯಂಕಾಲವರೆಗೂ ಸಮಯ ಉತ್ತಮವಾಗಿಲ್ಲ. ಇದು ಪ್ರತಿಯೊಬ್ಬರಿಗೂ, ಇದು ಎಮರ್ಜೆನ್ಸಿಗೆ ಮಾತ್ರ ಈ ಟೈಮ್ ಕೊಟ್ಟಿದ್ದೀವಿ. ಆದರೆ ಸಂಜೆಯ ಮೇಲೆ ನಿಮಗೆ ಶುಭವಾಗಿದೆ. ನಂತರ ನೋಡುವಂಥದ್ದು ಕೃತಿಕಾ ನಕ್ಷತ್ರ. ಇದರಲ್ಲಿ ಮೇಷರಾಶಿ ಬರುತ್ತದೆ. ಮೇಷರಾಶಿಯಲ್ಲಿ ಜನನವಾದ ಕೃತಿಕಾ ನಕ್ಷತ್ರದವರಿಗೆ ಇವತ್ತಿನ ದಿನಕ್ಕೆ ಖಂಡಿತವಾಗಿಯೂ ಮಿತ್ರಧಾರೆ ಇದೆ, ಶರೀರ ಸುಖವಿದೆ, ಇದೆಲ್ಲ ಸಂಜೆಯವರೆಗೂ. ಆ ನಂತರನೇ ಶುಭವಾಗಿರೋದು. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಮಿತ್ರತಾರೆ ಇದೆ, ವ್ಯಯವಿದೆ, ಆದರೂ ಸಂಜೆಯ ಮೇಲೆ ಶುಭಕರವಾಗಿದೆ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಇವತ್ತಿನ ದಿನಕ್ಕೆ ಟೆನ್ಷನ್ ಇದೆ, ಆದರೂ ಎಂದಿನಂತೆ ಬರುವ ಲಾಭಕ್ಕೇನು ತೊಂದರೆಗಳಿಲ್ಲ. ಈ ರೀತಿ ಇವತ್ತಿನ ದಿನವಿದೆ. ನಂತರ ನೋಡುವ ಮೃಗಶೀರ್ಷ ನಕ್ಷತ್ರದವರಿಗೆ ಇವತ್ತಿನ ದಿನ ಪ್ರಕಾರ ಅನುಕೂಲವೂ ವ್ಯಯವೂ ಇದೆ, ಎರಡು ಕೂಡಿ ಬಂದಿದೆ. ಆದರೆ ಸಂಜೆಯ ಮೇಲೆ ಅಷ್ಟು ಚೆನ್ನಾಗಿಲ್ಲ. ಜನರಲ್ ಆಗಿ ಸಂಜೆಯವರೆಗೂ ಸರಿಯಾಗಿಲ್ಲ ಯಾರಿಗೂ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿಯವರಿಗೆ ಅನುಕೂಲ, ಇಷ್ಟಾರ್ಥ ಸಿದ್ಧಿ ಉಂಟು ಸಂಜೆಯವರೆಗೂ. ಆ ನಂತರ 50% ಮಾತ್ರನೇ ಚೆನ್ನಾಗಿರೋದು. ಆರುದ್ರ ನಕ್ಷತ್ರ ಮಿಥುನ ರಾಶಿ ಪ್ರತ್ಯೇಕ ತಾರೆ, ಇಷ್ಟಾರ್ಥ ಸಿದ್ಧಿಯೆಲ್ಲ ಉಂಟು, ಆದರೂ ಸಂಜೆಯ ಮೇಲೆ ಶುಭಕರವಾಗಿದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಕ್ಷೇಮವು ಇಷ್ಟಾರ್ಥ ಸಿದ್ಧಿಯೂ ಉಂಟು. ಆ ನಂತರ ಅಂತಂದರೆ ಒಂದೊಂದು ನಕ್ಷತ್ರವು ಚೇಂಜ್ ಆದ ಮೇಲೆ ಬೇರೆ ಬೇರೆ ಬರುತ್ತೆ ಅಂತ. ಭರಣಿ ನಕ್ಷತ್ರ ಬರುವ ಸಮಯದಲ್ಲಿ ಶುಭವಾಗಿಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಕ್ಷೇಮವು ಉದ್ಯೋಗಾಭಿವೃದ್ಧಿಯು ಇದೆಲ್ಲ ಇವತ್ತಿದೆ. ದಿನ ಕೆಟ್ಟೋದಾಗಿದ್ದರೂ ನಿಮಗೆ ಚೆನ್ನಾಗಿರುತ್ತದೆ ಅಂತ. ಅಂದರೆ ಮುಹೂರ್ತ ಕಾರ್ಯಗಳನ್ನ ಮಾಡಿ ಅಂತಲ್ಲ, ಖುಷಿಯಾಗಿರ್ಬೋದು. ಎಲ್ಲರಿಗೂ ಕೆಟ್ಟ ದಿನ ಆದರೂ ನಿಮಗೆ ಒಳ್ಳೆಯ ದಿನ ಅಂತ ಆ ರೀತಿಯಾಗಿ. ಇದರಲ್ಲಿ ನೆಕ್ಸ್ಟ್ ನಾವು ನೋಡುವಂಥದ್ದು ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಸಂಜೆಯ ಮೇಲೇನೆ ಚೆನ್ನಾಗಿರೋದು. ಇದರಲ್ಲಿ ಪುಷ್ಯ ಆದ ನಂತರ ಬರುವಂಥದ್ದು ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿನ ಸಂಪತ್ತು, ಕೆಲಸ ಕಾರ್ಯಗಳ ಅಭಿವೃದ್ಧಿ ಇದೆಲ್ಲ ಸಂಜೆಯವರೆಗೂ. ಸಂಜೆಯ ಮೇಲೆ ಶುಭಕರವಾಗಿಲ್ಲ. ನಂತರ ನೋಡುವಂಥದ್ದು ಮಖ ನಕ್ಷತ್ರ ಸಿಂಹರಾಶಿ. ಜನ್ಮತಾರೆಯು ಕಾರ್ಯ ತಡೆಯು ಉಂಟು, ಶುಭವಾಗಿಲ್ಲ ಸಂಜೆಯವರೆಗೂ. ಆ ನಂತರ ನಿಮಗೆ ಚೆನ್ನಾಗಿರುತ್ತದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ ನಿಮಗೆ ಈ ದಿನ ಸಂಜೆಯವರೆಗೂ ಶುಭವಾಗಿದೆ. ಆ ನಂತರ ಪರವಾಗಿಲ್ಲ 50%. ನಂತರ ನೋಡುವಂಥದ್ದು ಉತ್ತರ ನಕ್ಷತ್ರ ಸಿಂಹರಾಶಿ. ಮಿತ್ರಧಾರೆಯು ಕಾರ್ಯ ತಡೆಯೂ ಉಂಟು ಇವತ್ತು, ಆದರೂ ಸಂಜೆಯ ಮೇಲೆ ಶುಭಕರವಾಗಿದೆ. ನಂತರ ನೋಡುವಂಥದ್ದು ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಮಿತ್ರತಾರೆ, ಆದರೂ ಆರೋಗ್ಯದ ವಿಷಯದಲ್ಲಿ ಗಮನ.
ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಟೆನ್ಷನ್ ಇದೆ, ರೋಗವೃದ್ಧಿಯೂ ಉಂಟು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಅನುಕೂಲ, ರೋಗವೃದ್ಧಿಯೆಲ್ಲ ಉಂಟು. ಆದ್ದರಿಂದ ಆರೋಗ್ಯದಲ್ಲಿ ಮಾತ್ರ ಹೆಚ್ಚಿನ ಗಮನ ಕೊಟ್ಕೊಳ್ಳಿ. ಚಿತ್ತ ಆದ ನಂತರ ಚಿತ್ತದಲ್ಲೇ ಎರಡು ಬರುತ್ತದೆ. ಕನ್ಯಾ ರಾಶಿ ಅಂತ ಹೇಳಿದ್ವಿ, ಕನ್ಯಾ ರಾಶಿಗೆ ಅನುಕೂಲವು, ಆದರೆ ರೋಗವೃದ್ಧಿ ಉಂಟು. ಅದೇ ಚಿತ್ತಾ ನಕ್ಷತ್ರ ತುಲಾರಾಶಿ ಅಂತ ಬಂದರೆ ನಿಮಗೆ ಖಂಡಿತವಾಗಿ ಅನುಕೂಲವಿದೆ, ಸಂತೋಷವಿದೆ, ಸುಖವಿದೆ. ಇದು ಸಂಜೆಯವರೆಗೂ ಯಾವುದೇ ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸಬಹುದು. ಆದರೆ ಸಂಜೆಯ ಮೇಲೆ ಅನುಕೂಲವಿಲ್ಲ. ಸ್ವಾತಿ ನಕ್ಷತ್ರ ತುಲಾರಾಶಿ ಸಂಜೆಯವರೆಗೂ ಸರಿಯಾಗಿಲ್ಲ, ಆ ನಂತರ ಶುಭಕರವಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ ಕ್ಷೇಮವು ಸುಖವು ಇದೆಲ್ಲ ಸಂಜೆಯವರೆಗಿದೆ. ನಂತರ ನೋಡುವಂಥದ್ದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಕ್ಷೇಮವಿದೆ, ಶತ್ರುನಾಶವಿದೆ, ಓಕೆ ಅಂತ ಹೇಳ್ಬೋದು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಸಂಜೆಯ ಮೇಲೇನೆ ಚೆನ್ನಾಗಿರೋದು. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಖಂಡಿತ ಸಂಪತ್ತು, ಅದೇ ಸಮಯದಲ್ಲಿ ಶತ್ರುನಾಶ, ಹಂಗೆ ಶುಭವಾಗಿರುವಂಥ ದಿನವಿದು. ಆದರೂ ಮುಹೂರ್ತ ಕಾರ್ಯಗಳನ್ನು ಮಾಡೋಕ್ಕೆ ಹೋಗಬೇಡಿ, ಯಾಕೆಂತಂದರೆ ಜನರಲ್ ಆಗಿ ಇದು ಶುಭಕರವಾಗಿಲ್ಲ, ಆದ್ದರಿಂದ ಎಚ್ಚರವಾಗಿರಬೇಕಾಗ್ತದೆ. ನಂತರ ನಾವು ನೋಡುವಂಥದ್ದು ಮೂಲ ನಕ್ಷತ್ರ ಧನುಸು ರಾಶಿ. ಮೂಲ ನಕ್ಷತ್ರ ಧನುಸು ರಾಶಿಯವರಿಗೆ ಇವತ್ತಿನ ದಿನ ಜನ್ಮತಾರೆಯಾಗಿದೆ, ಕಾರ್ಯವಿಘ್ನವೂ ಇದೆ. ಆದ್ದರಿಂದ ಸಾಯಂಕಾಲ ಮೇಲೇ ಶುಭವಾಗಿರೋದು. ಆದ್ದರಿಂದ ಮೂಲ ನಕ್ಷತ್ರದವರು ಸ್ವಲ್ಪ ಗಮನ ಕೊಡಬೇಕು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿಯವರಿಗೆ ಪರಮಮಿತ್ರ ತಾರೆ ಇದೆ, ಪರವಾಗಿಲ್ಲ ಅಂತ ಹೇಳ್ಬೋದು ಸಂಜೆಯವರೆಗೂ. ನಂತರ ನೋಡುವಂಥದ್ದು ಉತ್ತರಾಷಾಢ ನಕ್ಷತ್ರ 1ನೇ ಪಾದ ಧನುಸು ರಾಶಿ, ಖಂಡಿತವಾಗಿ ಮಿತ್ರಧಾರೆಯು ಕಾರ್ಯವಿಘ್ನ ಅಂದರೆ 50% ಮಾತ್ರನೇ ಚೆನ್ನಾಗಿರೋದು. ಸಾಯಂಕಾಲ ಮೇಲೆ ಶುಭಕರವಾಗಿದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಮಿತ್ರಧಾರೆ, ಹೆಲ್ತ್ ಮೊತ್ತನ್ನು ನೋಡ್ಕೊಳ್ಳಿ, ಅದರಲ್ಲಿ ಏನು ತೊಂದರೆ ಬರಲ್ಲ. ಬೇರೆ ವಿಷಯಗಳು. ಭರಣಿ ನಕ್ಷತ್ರ ಬಂದ ನಂತರ ಅಂದರೆ ಸಂಜೆಯ ಮೇಲೆ ಅನುಕೂಲಕರವಾಗಿದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಟೆನ್ಷನ್ ರೋಗ ಭಯವೆಲ್ಲ ಇದ್ದರೂ ಕೂಡ ಸಾಯಂಕಾಲ ಮೇಲೆ ಚೆನ್ನಾಗಿರುತ್ತದೆ. ಶ್ರವಣ ಧನಿಷ್ಠ ಹಂಗೆ ಅಂತ ಶ್ರವಣಾನು ಮಕರ ರಾಶಿಯಲ್ಲಿ ಬರುತ್ತದೆ. ಧನಿಷ್ಠ ನಕ್ಷತ್ರ ಮಕರ ಮತ್ತು ಕುಂಭರಾಶಿಯಲ್ಲಿ ಬರುತ್ತದೆ. ಶ್ರವಣದಲ್ಲಿ ಹುಟ್ಟಿದವರಿಗೆ ಟೆನ್ಷನ್ ರೋಗ ಭಯವೆಲ್ಲ ಉಂಟು. ಅದೇ ಸಮಯದಲ್ಲಿ ಧನಿಷ್ಠ ನಕ್ಷತ್ರ ಅಂತಂದಾಗ ಅನುಕೂಲವು ರೋಗ ಭಯವು ಬೆಳಗ್ಗೆ ಇದೆ ಸಂಜೆಯವರೆಗೂ. ಸಂಜೆಯ ಮೇಲೆ ಟೈಮ್ ಉತ್ತಮವಾಗಿಲ್ಲ ಧನಿಷ್ಠಕ್ಕೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಅನುಕೂಲವಿದೆ, ದ್ರವ್ಯ ಲಾಭವಿದೆ ಸಂಜೆಯವರೆಗೂ. ನಂತರ ನೋಡುವಂಥ ಶತಭಿಷ ನಕ್ಷತ್ರ ಕುಂಭರಾಶಿ ಪ್ರತ್ಯೇಕ ತಾರೆ, ಹಾಗಾಗಿ ಇವತ್ತು ಸಂಜೆಯವರೆಗೂ ಸಮಯ ಉತ್ತಮವಾಗಿಲ್ಲ, ಆಮೇಲೆ ಪರವಾಗಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಕ್ಷೇಮವು ದ್ರವ್ಯ ಲಾಭವು ಸಂಜೆಯವರೆಗೂ ಉಂಟು, ಆಮೇಲೆ ಸಮಯ ಉತ್ತಮವಾಗಿಲ್ಲ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಕ್ಷೇಮವು ಧನಹಾನಿಯೂ ಇದೆ, ಅದರಲ್ಲಿ ಗಮನ ಕೊಡಿ.
ನಂತರ ನೋಡುವಂಥದ್ದು ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿ. ವಿಪತ್ತಿದೆ, ಧನಹಾನಿ ಇದೆ. ಇವತ್ತಿನ ದಿನ ಉತ್ತಮವಾಗಿಲ್ಲ, ಹೆಚ್ಚಿನ ಗಮನ ಕೊಡಬೇಕು, ಇಲ್ಲವಾದರೆ ತೊಂದರೆ ಅನುಭವಿಸ್ತೀವಿ. ರೇವತಿ ನಕ್ಷತ್ರ ಮೀನರಾಶಿ, ಸಂಪತ್ತಿದೆ, ಅದೇ ಸಮಯದಲ್ಲಿ ಧನಹಾನಿ ಇದೆ. ಹಾಗಾಗಿ 50% ಮಾತ್ರನೇ ಚೆನ್ನಾಗಿದೆ. ಎಚ್ಚರವಾಗಿದ್ದರೆ ಎಲ್ಲವನ್ನು ಸರಿ ಮಾಡ್ಕೋಬೋದು. ಎಲ್ಲ ನಿಮ್ಮ ಬುದ್ಧಿವಂತಿಕೆ ಮೇಲೆ ಸಮಯ.